ಕನ್ನಡ ಪದಗಳ ಅರ್ಥ ಅ ಅಕ್ಷರದ ಪದಗಳು. ಅಪಾರ ಎಲೆಯಿಲ್ಲದ ಅಧಿಕವಾದ, ಅಪಾರ್ಥ ತಪ್ಪು ಅರ್ಥ ಅರ್ಥವಿಲ್ಲದ, ಅಫೀಮು ಒಂದು ಮಾದಕ ದ್ರವ್ಯ, ಅಪೂಪ ಒಂದು ಬಗೆಯ ತಿನಿಸು, ಅಪೂರ್ಣ ಪೂರ್ಣವಾಗಿಲ್ಲದ, ಅಪೂರ್ವ ಹಿಂದೆ ಎಂದೂ ಕಾಣದ ಅಪರೂಪವಾದ ಮೊದಲಿಲ್ಲದ ಶ್ರೇಷ್ಠವಾದ, ಅಪೇಕ್ಷೆ ಬಯಕೆ ನಿರೀಕ್ಷೆ, ಅಪೇತ ಕಳೆದುಹೋದ, ಅಪೇಯ ಕುಡಿಯಬಾರದ, ಅಪೋಹ ನೂಕುವುದು ನ್ಯೂನತೆ, ಅಪೌರುಷೇಯ ಮನುಷ್ಯನಿಂದ ಮಾಡಲಾಗದುದು, ಅಪ್ಪ ತಂದೆ ಅಕ್ಕಿ ಹಿಟ್ಟಿನಿಂದ ಮಾಡುವ ಒಂದು ತಿಂಡಿ. ಅಪ್ಪಟ ಚೊಕ್ಕ ಶುದ್ಧವಾದ, ಅಪ್ಪಣೆ ಆಜ್ಞೆ ಅನುಮತಿ, ಅಪ್ಪಯಿಸು ಒಪ್ಪಿಸು ಸೇರು, ಅಪ್ಪಳಿಸು ತಟ್ಟು ಕುಕ್ಕು, ಅಪ್ಪಿತಪ್ಪಿ ಆಕಸ್ಮಿಕವಾಗಿ, ಅಪ್ಪು ಆಲಿಂಗನ ನೀರು, ಆಲಿಂಗಿಸು ಸಂಭವಿಸು ಹೊಂದು, ಅಪ್ಪುಕೈ ಅಂಗೀಕರಿಸು ಒಪ್ಪು ಪಡೆ, ಅಪ್ಪುಗೆ ಆಲಿಂಗನ, ಅಪ್ರಕಟಿತ ಪ್ರಕಟವಾಗದಿರುವುದು, ಅಪ್ರತಿಭ ದಿಕ್ಕು ತೋಚದ, ಅಪ್ರತಿಮ ಎಣೆಯಿಲ್ಲದ, ಅಪ್ರತಿಹತ ತಡೆಯಿಲ್ಲದ ಸೋಲಿಲ್ಲದ, ಅಪ್ರಬುದ್ಧ ಅವಿವೇಕಿ ತಿಳುವಳಿಕೆಯಿಲ್ಲದ ವಯಸ್ಸಾಗದ, ಅಪ್ರಯೋಜಕ ಕೆಲಸಕ್ಕೆ ಬಾರದ, ಅಪ್ರಸ್ತುತ ಪ್ರಕೃತಕ್ಕೆ ಸಂಬಂಧಪಡದ, ಅಪ್ರಾಕೃತ ಸಾರಿ ಅಪ್ರಾಕೃತ ಅಸಾಧಾರಣವಾದ ಪ್ರಕೃತಿಯನ್ನು ಮೀರಿದ, ಅಪ್ರಾಸಂಗಿಕ ಸಂದರ್ಭಕ್ಕೆ ಸಂಬಂಧಪಡದ, ಅಪ್ರಿಯ ಪ್ರಿಯವಲ್ಲದ, ಅಪ್ಸರೆ ದೇವತಾ ಸ್ತ್ರೀಯಲ್ಲಿ ಒಂದು ಪಂಗಡ ಸುಂದರಿ, ಅಬಚಿ ತಾಯಿಯ ಒಡಹುಟ್ಟಿದವಳು, ಅಬದ್ಧ ತಪ್ಪು ಸುಳ್ಳು, ಅಬಲೆ ಹೆಂಗಸು, ಅಬುಜ ತಾವರೆ, ಅಬ್ಜ ನೀರಿನಲ್ಲಿ ಹುಟ್ಟಿದುದು ತಾವರೆ, ಅಬ್ಜಿನಿ ತಾವರೆಯ ಬಳ್ಳಿ ಕವಲುಗಳ ಗುಂಪು, ಅಬ್ದ ಮೋಡ ವರ್ಷ, ಅಬ್ಧಿ ಸಮುದ್ರ ಕೊಳ, ಅಬ್ಬರ ಆರ್ಭಟ ಅತಿಶಯ, ಅಬ್ಬಿ ಜಲಪಾತ, ಅಬ್ಬೆ ತಾಯಿ, ಅಬ್ಬೆಪಾರಿ ದಿಕ್ಕಿಲ್ಲದವನು, ಅಭಂಗ ಮರಾಠಿಯ ಒಂದು ಪದ್ಯ ಜಾತಿ ಮುರಿಯದ, ಅಭದ್ರ ಅಶುಭವಾದುದು ಸುರಕ್ಷಿತವಲ್ಲದುದು, ಅಭಯ ನಿರ್ಭಯತೆ ರಕ್ಷಣೆ, ಅಭವ ಶಿವ ಹುಟ್ಟಿಲ್ಲದುದು, ಅಭಾಗಿ ನಿರ್ಭಾಗ್ಯ ದುರದೃಷ್ಟಶಾಲಿ, ಅಭಾಗಿನಿ ನಿರ್ಭಾಗ್ಯಳಾದ ಹೆಂಗಸು, ಅಭಾವ ಇಲ್ಲದಿರುವುದು, ಅಭಿಚಾರ ಮಾಟ, ಅಭಿಜನ ವಂಶ ಉತ್ತಮ ಕುಲದಲ್ಲಿ ಹುಟ್ಟಿದವನು, ಅಭಿಜಾತ ಉತ್ತಮ ಕುಲದಲ್ಲಿ ಹುಟ್ಟಿದವನು ವಿದ್ಯಾವಂತ, ಅಭಿಜಿತ್ ದಿವಸದ ಎಂಟನೆಯ ಮುಹೂರ್ತ, ಅಭಿಜ್ಞ ಚೆನ್ನಾಗಿ ತಿಳಿದವನು, ಅಭಿಜ್ಞಾನ ನೆನಪು ಜ್ಞಾಪಕಕ್ಕೆ ತರುವ ಗುರುತು, ಅಭಿಧಮನಿ ದೇಹದ ಇತರ ಭಾಗಗಳಿಂದ ಹೃದಯದ.